ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಕ್ರೇಜಿ ಡೀಲ್ಸ್ ಬಗ್ಗೆ ಹೇಳ್ಕೊಡ್ತೇನೆ. ಸೊ ಏನು ಕ್ರೇಜಿ ಡೀಲ್ಸ್ ಅಂತಂತಂದ್ರೆ, ಸೊ ನಿಮಗೆ ಈ ಶಾಪಿಂಗ್ ಅನ್ನೋದ್ರ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಇದೆಯೋ, ಸೊ ಅದನ್ನ ದುಪ್ಪಟ್ಟು ಮಾಡುವಂತ ಒಂದು ಕ್ರೇಜಿ ಡೀಲ್ ಇದು. ಅದೇನಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸೊ ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡ್ರಿ. ಆಮೇಲೆ ನಮ್ಮ ವಿಡಿಯೋಗಳು ಏನಾದ್ರು ಬರ್ತಾ ಇದ್ರೆ, ಆಮೇಲೆ ನಿಮಗೆ ನಾವೇನಾದ್ರು ಹಾಕ್ತಾ ಇದ್ರೆ, ಸೊ ಅದೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾರೆ. ಹಂಗಾರೆ ತಡ ಮಾಡೋದು ಬೇಡ. ನಿಮ್ಗೆ ಆ ಕ್ರೇಜಿ ಡೀಲ್ಸ್ ಏನು ಅಂತೇಳಿ ಕರೆಕ್ಟಾಗಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿ. ಎಲ್ಲರಿಗೂ ಶಾಪಿಂಗ್ ಮಾಡೋದಂತಂದ್ರೆ ಭಾಳ ಇಂಟ್ರೆಸ್ಟ್. ಶಾಪಿಂಗ್ ಮಾಡಿ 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 ದುಡ್ಡು ಖರ್ಚಾಗುತ್ತೆ, ಆಮೇಲೆ ಬೇಕಾದಂಥ ಪ್ರಾಡಕ್ಟ್ ಕೂಡ ತಗೋಬೋದು. ಅದ್ರಾಗ ಈಗ Online Shopping ಅಂತಂದ್ರೆ ಬಹಳ ಇಂಟ್ರೆಸ್ಟ್ ಎಲ್ಲರಿಗೂ. ಸೊ ಯಾಕಂತಂದ್ರೆ ಅದರಿಂದ ಖರ್ಚು ಕಡಿಮೆ ಆಗತ್ತಾ, ಉಳಿತಾಯ ಟೈಮ್ ಉಳಿತಾಯ ಆಗತ್ತಾ, ಮತ್ತೆ ಎಫರ್ಟ್ ಕೂಡ ಉಳಿತಾಯ ಆಗುತ್ತೆ. ಏನಾಗುತ್ತೆ ಅಂತಂದ್ರೆ, ಸೊ ನಿಮಗೆ ಒಂದು Online Shopping ಮಾಡೋದ್ರಿಂದ ಸೊ ಬಹಳಷ್ಟು ಅನುಕೂಲ ಅದ. ಯಾಕಂತಂದ್ರೆ ಒಳ್ಳೊಳ್ಳೆ ಆಫರ್ಸ್ ಬಿಡ್ತಿರ್ತಾರ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಅದಾವ, ಅಮೆಜಾನ್, ಫ್ಲಿಪ್ಕಾರ್ಟ್, ಮೀಶೋ, ಮಿಂತ್ರಾ, ಶಾಪ್ಸಿ. ಸೊ ಈ ತರದ ಬೇರೆ ಬೇರೆ ಏನು ಪ್ಲಾಟ್ಫಾರ್ಮ್ಸ್ಗಳದಾವ. ಸೊ ಅಲ್ಲಿ ಹೋಗಿ ನೀವು ಬೇಕಾದ ಪ್ರಾಡಕ್ಟ್ಗಳನ್ನ ನೀವು ಆಯ್ಕೆ ಮಾಡ್ಕೊಂಡು ತಗೋಬೋದು. ಯಾಕಂದ್ರೆ ನೀವು ಈಗ ನಿಮ್ಮ ಹಳ್ಳಿಯಿಂದ ಅಥವಾ ಬೇರೆ ಬೇರೆ ಊರುಗಳಿಗೆ ಹೋಗಿ ಶಾಪಿಂಗ್ ಮಾಡೋದಕ್ಕಿಂತ ಒಂದು ಆನ್ಲೈನ್ ಒಳಗೆ ಶಾಪಿಂಗ್ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಮತ್ತೆ ಟೈಮ್ ಉಳಿತಾಯ ಆಗುತ್ತೆ, ಮತ್ತೆ ಒಳ್ಳೊಳ್ಳೆ ಆಫರ್ಗಳು ಸಿಗುತ್ತಾವೆ. ಸೊ ಅದೇ ತರದ ಆಫರ್ ಬಗ್ಗೆನ ನಾನು ನಿಮಗೆ ಇವತ್ತು ಹೇಳಕ್ ಬಂದೆ. ಸೊ ಅದೇನು ಅಂತ ಆಫರ್ ಅಂತ ಹೇಳಿ ನೋಡ್ಬೇಡ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಈ ಹಬ್ಬಕ್ಕ ಮತ್ತ ಕೆಲವೊಂದು ಸೆಲೆಬ್ರೇಷನ್ಗಳಿಗೆ ಒಂದೊಂದು ಆಫರ್ಗಳನ್ನ ಬಿಡ್ತಿರ್ತಾರೆ. ದೀಪಾವಳಿಗೆ, ಯುಗಾದಿಗೆ, ಸೊ ಗಣಪತಿ ಹಬ್ಬಕ್ಕ, ಸೊ ಆಗಸ್ಟ್ 15ಕ್ಕ, ಜನವರಿ 26ಕ್ಕ, ಈ ತರ ಬೇರೆ ಬೇರೆ ಆಫರ್ಗಳು ನಡೀತಿರ್ತಾವ. ಎದ್ರಾಗಂದ್ರೆ ಅಮೆಜಾನ್ ಒಳಗ, ಫ್ಲಿಪ್ಕಾರ್ಟ್ ಒಳಗ, ಮೀಶೋ ಒಳಗ, Great Indian sale, big billion days, so ಈ ತರ ಸೇಲ್ಗಳು ನಡೀತಿರ್ತಾವ. ಆದ್ರೆ ಈಗ ಒಂದು ಪ್ಲಾಟ್ಫಾರ್ಮ್ ಒಳಗ ನಿಮ್ಗೆ ಅಪ್ ಟು 90% ಆಫರ್ಗಳು ನಡೀತಾವ. ಇದು ಯಾವ ಪ್ಲಾಟ್ಫಾರ್ಮ್ ಅನ್ನೋದ್ರ ಬಗ್ಗೆ ಹೇಳ್ತೇನೆ ನಾನು. ಅಮೆಜಾನ್ ಒಳಗೆ ನಿಮ್ಗೆ ಅಪ್ ಟು 90% ಆಫರ್ ನಡೆಯತ್ತೆ. ಸೊ ಅದು ಯಾವಾಗ ಏನು ಅನ್ನೋದ್ರ ಬಗ್ಗೆ ಮುಂದೆ ಹೇಳ್ತೇನೆ ನಿಮ್ಗೆ. ಸೊ ಅಮೆಜಾನ್ ಒಳಗೆ ಅವಾಗವಾಗ ಈ ತರದ ಆಫರ್ಗಳು ನಡೀತಿರ್ತಾವ. ಅತಿ ಕಡಿಮೆ ಬೆಲೆ ಒಳಗೆ ನಿಮ್ಗೆ ಬೇಕಾದಂತ ಪ್ರಾಡಕ್ಟ್ಗಳು ನಿಮ್ಗೆ ಸಿಗ್ತಾವ. ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಹೋಮ್ ಕಿಚನ್ ಗ್ಯಾಜೆಟ್ಸ್ಗಳಾಗಿರ್ಬೋದು, ಫರ್ನಿಚರ್ಗಳು, ಮತ್ತೆ ಬೇರೆ ಬೇರೆ ಪ್ರಾಡಕ್ಟ್ಗಳು ನಿಮ್ಗೆ ಅತಿ ಕಡಿಮೆ ಬೆಲೆ ಒಳಗೆ, ಎಷ್ಟು ಕಡಿಮೆ ಬೆಲೆ ಒಳಗೆ ಸಿಗ್ತಾವ ಅಂತಂತಂದ್ರೆ ನೀವು ವಿಚಾರ ಮಾಡ್ರಿ, 90% ಅಂದ್ರೆ ಎಷ್ಟು ಕಡಿಮೆ ಅಂತಂದ್ರೆ, ಅಂದ್ರೆ 10,000 ಇದ್ರೆ ನಿಮ್ಗೆ 9,000 ಕಡಿಮೆ, ಅಪ್ ಟು 90%. ಸೊ ಅರ್ಥ ಆಯ್ತಲ್ಲ? ಸೊ ಇಷ್ಟು ಕಡಿಮೆ ಬೆಲೆ ಒಳಗೆ ನಿಮ್ಗೆ ಅಮೆಜಾನ್ ಒಳಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಇದು ಯಾವಾಗ ಐತಪ್ಪ ಅಂತಂತಂದ್ರೆ ಇದೇ ತಿಂಗಳು ಜುಲೈ 12ನೇ ತಾರೀಕಿಂದ 14ನೇ ತಾರೀಕುವರೆಗೂ ಈ ಸೇಲ್ ಐತಿ. ಸೊ ಯಾರು ಮಿಸ್ ಮಾಡ್ಕೋಬ್ಯಾಡ್ರಿ. ಸೊ ಪ್ರತಿಯೊಬ್ರು ಈ ಸೇಲ್ ಬಗ್ಗೆ ಸರ್ಚ್ ಮಾಡ್ರಿ ಬೇಕಾದ್ರೆ ಅಮೆಜಾನ್ ಒಳಗ ನಿಮ್ಗೆ ಈ ಸೇಲ್ ಬಗ್ಗೆ ಡೀಟೇಲ್ಸ್ ಸಿಗತ್ತೆ. ಸೊ ಆಮೇಲೆ ಈ ಸೇಲ್ ನಡಿಬೇಕಾದ್ರೆ ನಿಮ್ಗೆ ಕೆಲವೊಬ್ರು ನೆನಪಿರಂಗಿಲ್ಲ.
ಅದಕ್ಕಾಗಿ ನಾವು ನಮ್ಮ ಕಡೆ ಒಂದು ಪ್ಲಾಟ್ಫಾರ್ಮ್ ಅದ. ಸೊ ಏನು ಪ್ಲಾಟ್ಫಾರ್ಮ್ ಅಂತಂದ್ರೆ ನನ್ನೊಂದು Instagram Page ಅದ. ಸೊ ನೀವು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ಪ್ರಾಡಕ್ಟ್ಗಳು ಇರ್ತಾವೆ ಅಥವಾ ಭಾಳ ನೀಡ್ ಇರುವಂಥ ಪ್ರಾಡಕ್ಟ್ಗಳನ್ನ ನಾನು ಆ ಕ್ರೇಜಿ ಡೀಲ್ಸಲ್ಲಿ ಹಾಕ್ತಾ ಇರ್ತೇನೆ. ಅಂದರೆ ನಿಮಗೆ ಯಾವುದನ್ನ ತಗೊಳ್ಳಿಕ್ಕೆ ಹುಡುಕ್ಲಿಕ್ಕೆ ಟೈಮ್ ಇರಲ್ವಲ್ಲ, ಸೊ ಅಂಥ ಪ್ರಾಡಕ್ಟ್ಗಳನ್ನ ನಾನು ನಿಮಗೆ ಆ ಪೇಜಲ್ಲಿ ಹಾಕ್ತಾ ಇರ್ತೀನಿ. ಆ ಸೇಲ್ ನಡೆಯುವಂಥ Instagram Page ಯಾವುದಪ್ಪ ಅಂತಂದ್ರೆ ಕ್ರೇಜಿ ಫೈಂಡ್ಸ್ ಅಂತೇಳಿ. ಸೊ ಆ ಪೇಜನ್ನು ಫಾಲೋ ಮಾಡಿರಿ. ನೀವು ಫಾಲೋ ಮಾಡಿದ್ರೆ ಇನ್ನೂ ಈ ಥರದ ಕ್ರೇಜಿ ಡೀಲ್ಸ್ಗಳು ಮತ್ತು ಬೇರೆ ಬೇರೆ ಆಫರ್ಸ್ಗಳು ಮತ್ತು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳ ಪ್ರಾಡಕ್ಟ್ಗಳ ಲಿಂಕ್ಗಳು ಸಿಗುತ್ತೆ. ಸೊ ನೀವು ಅಲ್ಲಿ ಹೋಗಿ ಫಾಲೋ ಮಾಡಿರಿ ಮತ್ತು ಪ್ರಾಡಕ್ಟ್ಗಳು ಯಾವ್ದು ಬೇಕಲ್ಲ ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಸೊ ನಿಮ್ಮ ಒಪಿನಿಯನನ್ನು ಅಲ್ಲಿ ಕಮೆಂಟ್ ಮಾಡಿರಿ. ಅಥವಾ ನನ್ನ ಪೇಜಿನ ಲಿಂಕನ್ನು ಹೆಂಗೆ ಹುಡುಕಾಡಪ್ಪ ಅಂತೇಳಿ ಯೋಚನೆ ಮಾಡಬೇಡ್ರಿ. ಸೊ ನನ್ನ ಡಿಸ್ಕ್ರಿಪ್ಷನ್ ಒಳಗೆ ಏನು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಯೂಟ್ಯೂಬ್ ವಿಡಿಯೋ ಇದೆಯಲ್ಲ, ಅದರ ಡಿಸ್ಕ್ರಿಪ್ಷನ್ ಒಳಗೆ ಆ ಪೇಜಿನ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿರಿ, ನಿಮ್ಗೆ ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮಿಗೆ ಹೋಗುತ್ತೆ. ಸೊ ಅಲ್ಲಿ ಹೋಗಿ ನನ್ನ ಪೇಜನ್ನು ಫಾಲೋ ಮಾಡಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನನ್ನ ಕಡೆಯಿಂದ ನಿಮಗೆ ಅವಾಗವಾಗ ಈ ಥರದ ಆಫರ್ಗಳ ಮಾಹಿತಿಗಳು ಸಿಗ್ತಾ ಇರುತ್ತೆ. ಸೊ ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದರಿಂದ ನಮ್ಮಲ್ಲಿ ಸಿಗುವಂಥ ಬರೀ ಕ್ರೇಜಿ ಡೀಲ್ಸ್ Online Shopping ಮಾತ್ರ ಅಲ್ಲ, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾನೆ ಇರ್ತೀನಿ. ನೀವು ನನ್ನ ಚಾನಲ್ನ ನೋಡ್ಬೋದು, ಅದರಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿ ಇದೆ. ಸೊ ಇದೇ ರೀತಿ ಮಾಹಿತಿನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ನನ್ನ Instagram Page ಕೂಡ ಫಾಲೋ ಮಾಡಿರಿ. ನಿಮಗೆ ಬೇರೆ ಬೇರೆ ಡೀಲ್ಸ್ಗಳು ಮತ್ತು ಬೇರೆ ಪ್ರಾಡಕ್ಟ್ಗಳ ಮಾಹಿತಿಗಳು ಸಿಗುತ್ತೆ.